ಕಾಲ ಹಿಂಗೆ ಇರಲ್ಲ ಅಂತ ಹೇಳೋದು ಇದಕ್ಕೇನೆ. ನನಗೆ ಚೆನ್ನಾಗಿಲ್ದಿದ್ದಾಗ ಬಿಟ್ಟು ಗಂಡನ್ ಕರ್ಕೊಂಡು ಎಲ್ಗೋ ಹೋಗಿದ್ಲು. ಹಾ, ಆ ಜಿಲೇಬಿ ಇದ್ದಿದ್ಕೆ ಹೆಂಗೋನ ಊಟ ತಂದ್ಕೊಟ್ಲು, ಮಾತ್ರೆ ತಂದ್ಕೊಟ್ಟು ಹೆಂಗ ನಾನು ಚೆನ್ನಾಗಿ ಓಡಾಡಂಗ್ ಮಾಡಿದ್ಲು. ಹಾ, ಇವಳು ಅವಳನ್ನು ಬಿಡ್ಲಿಲ್ಲ, ಬಾಯಿಗೆ ಬಂದಂಗೆ ಬೈದು ಇಟ್ಲ ಬರ್ದಂಗೆ ಮಾಡಿದ್ಲು ಆ ಪಿಳ್ಳೆ ಪಾಪ. ಹಾ, ಈಗ ನೋಡು ಬಿತ್ಕೊಂಡೆ ಅವಳೆ. ಎಲ್ಲ ನಾನೇ ಮುಂದಕ್ಕೆ ಮಾಡಿಕ್ಬೇಕು. ಹಾ, ಒಂದಕ್ಕೂ ಎರಡಕ್ಕೂ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ಬೇಕು. ನನ್ನ ಮಗ ಇದ್ರೇನೆ ಅವಳಿಗೆ ಒಂದಕ್ಕೂ ಎರಡಕ್ಕೂ ಹೋಗಕ್ಕಾಗೋದು. ನನಗಂತ ಅವಳಂತೂ ಹಿಡ್ಕೊಂಡು ಹೋಗಕ್ಕಾಗಲ್ಲ. ಅವನಿದ್ದಾಗ ಅಷ್ಟೇ ಅವಳು ಒಂದಕ್ಕೂ ಎರಡಕ್ಕೂ ಹೋಗ್ಬೇಕು ಅಷ್ಟೇನೆ. ಹಾ, ನೋಡು ಎಂತ ಪರಿಸ್ಥಿತಿ ಬಂತು. ಹಾ, ಮೆರೀತಿದ್ಲು, ನನಗಿನ್ನ ವಯಸ್ಸೈತೆ, ನನಗೇನು ಆಗಲ್ಲ ಅಂತಾನ ನನ್ನ ಅನ್ಗಿಸ್ತಿದ್ಲು. ಮತ್ಕಿ ಸಾಯಲ್ಲ ನಮ್ಮನ್ನ ಅಯ್ಯ ಅನ್ಸುತ್ತೆ ಅಂತಾನ. ಈಗ ಅವಳಿಗೆ ಅಂತ ಪರಿಸ್ಥಿತಿ ಬಂದೈತಿ. ಹಾ, ನಾನ್ ನೋಡ್ಕೊಂಡೆ ಇನ್ಯಾರು ನೋಡ್ಕೊಂತಾರೆ ಇವಳನ್ನ? ಹಾ, ಏನ್ ಅವರಮ್ಮ ಬಂದು ನೋಡ್ಕೊಂತಾಳ? ಏನ್ ಗಿರಿಯಕ್ಕಯ್ಯ, ನಿನ್ ಸೊಸೆ ಚೆನ್ನಾಗಿದ್ದಾಳೆ? ಏನೋ ಹಂಗ್ ಮನಿಕಂಡವಳು ಒಳಗೆ. ನೋಡಗಮ್ಮ, ನಾನು ಒಂದಿಟ್ಟು ಹೊರಗಡೆಗೆ ಹೋಗಿ ಬರ್ಬೇಕು. ಹಾ, ಅವಳು ಯತಾನ ನೀರು ಪರ ಕೇಳಿರೆ ಕೊಡು, ನಾನು ಬರೋವರೆಗೂ ಇಲ್ಲೇ ಇರು, ಬರ್ತೀನಿ ಹೋಗಿ ಹಿಂಗೆ. ಹೌದೇನು? ಸರಿ ಸರಿ, ನೀನ್ ಬರೋದವರೆಗೂ ಇಲ್ಲೇ ಇರ್ತೀನಿ, ಹೋಗು, ಹೋಗ್ ಬರೋಕ್ ಜಲ್ದಿ ಹೋಗಿ. ಯಾಕೆ ನೀನ್ ಎಲ್ಗೂ ಕೂಲಿ ಪಾಲಿ ಹೋಗಲ್ವೇನು? ಅಯ್ಯೋ, ಕೂಲಿ ಗೀಲಿ ಏನೂ ಇಲ್ಲ ಇವತ್ತು. ಹಾ, ಯಾರು ಕರೆದಿಲ್ಲ, ಅದಕ್ಕೆ ಎಲ್ಗೂ ಹೋಗಿಲ್ಲ ಕಣಕ್ಕ. ನಿನ್ನೆ ಮೊನ್ನೆ ಹೋಗಿದ್ದೆ, ಇವತ್ತು ಬಿಡುವಾಗಿದ್ನಲ್ಲ ಅದಕ್ಕೆ ಗೌರಿ ಹೆಂಗಿದ್ದಾಳೆ, ಸೊಂಟ ನೋವು ಕಮ್ಮಿ ಆತ ಏನು ಅಂತನ ಕೇಳೋಣ ಅಂತ ಬಂದೆ. ಹಾ, ಹೋಗ್ ಬರೋಕ್ ಜಲ್ದು. ಗೌರಿ, ಗೌರಿ, ಏ ಗೌರಿ, ಗೌರಿ, ಯಾಕೆ ಇನ್ನು ಸೊಂಟ ನೋವು ಸ್ವಲ್ಪನೂ ಕಮ್ಮಿ ಆಗಿಲ್ವೇನೆ? ಹಾ ಸಾವಿತ್ರಕ್ಕ, ಅಯ್ಯೋ ಇಲ್ಲ ಕಣಕ್ಕ, ಪರವಾಗಿಲ್ಲ, ಒಂದು ಸ್ವಲ್ಪ ವಾಸಿ, ಆದ್ರೆ ಎದ್ದು ಕುತ್ಕೊಂಬಕ್ಕೂ ಆಗ್ತಿಲ್ಲ. ಇನ್ನೂ ಪಂಡಿತ್ರನ್ ಕೇಳಿದ್ಕೆ ಇನ್ನೂ ಒಂದು ವಾರ ಒಂದು 10 ದಿವಸ ಆಗುತ್ತೆ ಕಣಮ್ಮ, ನೀನು ಎದ್ದು ಓಡಾಡಂಗೆ ಆಗ್ಬೇಕು ಅಂದ್ರೆ ಸ್ವಲ್ಪ ಜಾಸ್ತಿ ಇದಾಗೈತೆ, ಮೂಳೆ ಒಳ್ದಂಗಾಗೈತೆ ಅಂತ ಹೇಳವ್ರೆ. ಏನ್ ಮಾಡೋದು ಹೇಳು? ಉಂಡು ಬಂದೇನಕ್ಕ? ಹ್ಞೂ ಕಣೆ, ಉಂಡೆ. ಕೂಲಿ ಎಲ್ಗೂ ಹೋಗ್ಲಿಲ್ಲ ಇವತ್ತು, ಅದಕ್ಕೆ ನಿನ್ನ ನೋಡ್ಕೊಂಡು ಹೋಗೋಣ ಹೆಂಗಿದ್ದಾಳೆ ಅಂತ ಬಂದೆ. ಹಾ, ನೀನ್ ನೋಡಿ ಪಾಪ ಇನ್ನೂ ಎದ್ ಕುಕ್ಕಮಕ್ಕೆ ಆಗ್ತಾ ಇಲ್ಲ, ಹಂಗಾಗಿದೆ ಪರಿಸ್ಥಿತಿ. ಅಯ್ಯೋ, ಎಂತ ಪರಿಸ್ಥಿತಿ ತಂದ್ಕೊಂಡೆ ಗೌರಿ, ನಿನ್ ಕೈಯಾರೆ ನೀನೇನೆ. ಹಾ, ಅಯ್ಯೋ, ನೀನ್ ನೋಡಿದ್ರೆ ಅಯ್ಯೋ ಅನ್ಸುತ್ತಮ್ಮ. ಏನ್ ಮಾಡೋದು ಸಾವಿತ್ರಕ್ಕ, ನನ್ನ ಹಣೆ ಬರನೇ ಇಷ್ಟು. ಅಯ್ಯೋ, ನನಗಂತೂ ಕಷ್ಟ ತಪ್ಪಿದ್ದಲ್ಲ. ಅಲ್ಲಿ ಹಳೆ ಗಂಡನ ಮನೆಯಾಗಿದ್ದಾಗೂ ಒಂಥರ ಕಷ್ಟ, ಇಲ್ಲಿ ಬಂದಾಗ ಈ ಥರ ಕಷ್ಟ. ಅಯ್ಯೋ, ನೆಮ್ಮದಿನೇ ಇಲ್ಲ ಹೋಗತ್ತಾ ನನ್ನ ಜೀವನಕ್ಕಂತೂ. ಅಯ್ಯೋ, ಅದು ಯಾರು ಶಾಪ ಹಾಕ್ಯವ್ರು ಏನು ಕತ್ತಿಯೋ. ಅವ ಇರಬೇಕು ಅವಳೇ, ಆ ಜಿಲೇಬಿ, ಆ ಸೀತಿ ಅವಳೇ ಇರಬೇಕು. ಆ ಜಿಲೇಬಿ ಮುಂಡೆ ಅವತ್ತು ಏನೇನೋ ಅಂದ್ಲಲ್ಲ, ಹಾ, ಹಂಗೆ ಹಿಂಗೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತನ, ಅದಕ್ಕೆ ಇರಬೇಕು. ನನ್ಗೆ ಈ ಥರ ಆಗಿರೋದು. ಯಾವತ್ತಿ? ಅದೇ ಅವತ್ತು ಸೀತಂದು ಮದುವೆ ನಿಂತೋಯ್ತಂತ ನಾನು ನಗ್ತಿದ್ನಲ್ಲ ಅವತ್ತು ಅವಳು ಜಿಲೇಬಿ, ಸೀತನ್ ಮದ್ವೆ ನಿಲ್ಸಿರೋರ್ಗೆ ಹಂಗಾಗ್ಬೇಕು ಹಿಂಗಾಗ್ಬೇಕು ಅಂತ ಏನೇನೋ ಹೇಳ್ತಿದ್ಲಲ್ಲ, ಅದಕ್ಕೆ ಈ ಥರ ಆಗಿರ್ಬೋದು ಅನ್ಸುತ್ತೆ. ಹ್ಞೂ, ಥು, ಅದಿನ್ನೆಂತ ಬಾಯೋ ಹೇಳೋ ಅವಳದು. ಹಾ, ಅಂದ್ರೆ ಸೀತನ್ ಮದ್ವೆ ನಿಲ್ಲೋ ಥರ ಮಾಡಿದ್ದು ನೀನಾ? ಹಾ, ಅದು ನಾನಲ್ಲ, ಅವಳು ಚಾಪ್ ಹಾಕಿದ್ದು ನನಗೇನೆ. ಹಾ, ಹಾಕಿ ಯಾರು ನಿಲ್ಸಿದ್ರ ಅವ್ರಿಗೆ ಹೇಳಿದ್ರೆ ತಟ್ಟೋದು ನಾನೇ, ಅದು ಎಲ್ಲ ಇದಾಗಿ ನನಗೆ ತಟ್ಬಿಟ್ಟೈತೆ ಅವಳ ಶಾಪ. ಆ ಜಿಲೇಬಿ ಮುಂಡೆ ನನ್ನೇ ಮನ್ಸ್ನಾಗ ಇಕ್ಕೊಂಡು ಬೈದಿರ್ತಾಳಲ್ಲ, ಅದಕ್ಕೆ ನನಗೆ ಹಿಂಗಾಗೈತೇನೋ ಅಂತ ಅನ್ನಿಸುತ್ತೆ, ಅದಕ್ಕೆ ಹಂಗಂದೆ ಅಷ್ಟೇನೆ. ಹ್ಞೂ, ಓ ಹೌದಾ, ಸರಿ ಸರಿ. ನಿಮ್ಮ ಅತ್ತಿಗೆ ಬಂದಿದ್ದಾಗಿದ್ಲು ನೀನು ನೋಡ್ಕೊಂಡು ಹೋಗಕ್ಕೆ ಮೊನ್ನೆ ದಿವಸ ಏನೋ? ಹಾಂ, ಹ್ಞೂ, ನಾನು ನೋಡ್ಕೊಂಡೋಗಕ್ಕೇನು ಬಂದಿಲ್ಲ ಅವಳು, ಟೌನಿಗೆ ಬಂದಿದ್ಲಂತೆ. ಯಾರೋ ಹೇಳಿದ್ರು ಹಿಂಗೆ ಗೌರಿಗೆ ಎಮ್ಮೆ ಗುದ್ದೈತಿ ಅಂತನ, ಅದಕ್ಕೆ ಇಲ್ಲಿವರೆಗೂ ಬಂದಿದ್ನಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಕಣೆ ಗೌರಿ ಅಂತ ಹೇಳಿದ್ಲು. ಹೇಳಿ ಒಂದು ಕ್ಷಣ ಹೊತ್ತೂ ಇರಲಿಲ್ಲ, ಉಂಬ್ಲಿಲ್ಲ ತಿಂಬ್ಲಿಲ್ಲ, ಹೋಗ್ತೀನಿ ಅಂತ ಹೇಳಿ ಹೋದ್ಲು. ಹಾಂ, ಆ ಜಿಲೇಬಿರ್ ಮಂತಕ್ಕೆ ಹೋಗಿ ಮಾತಾಡ್ಸ್ಕೊಂಡು ಹೋಗ್ತೀನಿ ಅಂತಾನ. ಹಾಂ, ಓ ಹೌದೇನು? ಮೊನ್ನೆ ದಿವಸ ನಾನು ಹೊಲ್ತ ಕಡೆಗೆ ಹೋಗಿ ಬರ್ತಿದ್ದೆ, ಅವಾಗ ಹೋಗ್ತಿದ್ರತ್ಲಾಗೆ ನಾನು ಮಾತಾಡುತ್ತೆ, ಒಬ್ಬ ಹುಡ್ಗನ್ನು ಕರ್ಕೊಂಡು ಹೋಗ್ತಾ ಇದ್ಲ ಎಮ್ಮ. ನಾನು ಯಾರು ಅಂತ ಕೇಳಿದ್ರೆ ಯಾರೋ ಶಿವಣ್ಣನ ಸಂಬಂಧಿಕರು ಯಾರನ ನನ್ನ ಜೊತೆಗೆ ಬಸ್ಸಿಗೆ ಬರ್ತೀನಿ ಅಂತ ಅಂದ ಹುಡುಗ, ಅದಕ್ಕೆ ಬಾ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಅಂದೆ. ಹಾ, ಹುಡ್ಗನ ಯಾರು, ಹೆಂಗಿದ್ದ? ಹಾ, ಏ ಅವನು ಒಂಥರ ಯಾರೋ ಒಟ್ನಲ್ಲಿ ನಾನು ಎಂದು ನೋಡಿಲ್ಲಮ್ಮ ಅವನ್ನ. ಒಂಥರ ಗುಂಗುರ್ ಕೂದ್ಲು, ಕನ್ನಡಕ ಹಾಕೊಂಡಿದ್ದ. ಯಾರ ನಾನು ಯಾಕೆ ಕೇಳಕ್ ಹೋಗೋಣ ಒಟ್ಟುನು ಹಂಗಂದ್ಲು. ನಾನು ಅದೇ ಬಂದೆ. ಹಾ, ಯಾಕೆ? ಹೌದಾ, ಅವನೇನಾದ್ರೂ ದುರ್ಗಮ್ಮನ ಮಗ ಆಗಿರ್ಬೋದಾ? ಅವನೇನೋ ತಲೆಗೆಲೆ ಕೆಡಿಸಿ ಈ ಸೀತನ್ ಮದುವೆ ಮಾಡಕ್ಕೇನ ನಮ್ಮ ಅತ್ತಿಗೆ ಏನಾರ ಪ್ಲಾನ್ ಮಾಡ್ಕೊಂಡು ಕರ್ಕೊಂಬಂದೆವಳ? ಹಾಂ, ಅಯ್ಯೋ ಏನು ಮಾಡೋದೀಗ? ಯಾರು ಬಂದಿರ್ಬೋದು? ಅಯ್ಯೋ ಈ ಸಾವಿತ್ರಕ್ಕನಿಗೆ ಬೇರೆ ಅವನು ಯಾರು ಅಂತ ಗೊತ್ತಿಲ್ಲ, ಏನು ಮಾಡಲಿ ಈಗ? ಏನಾದ್ರೂ ಕಿತಾಪತಿ ಮಾಡಿ ಮದುವೆ ಮಾಡೋಕ್ಕೇನಾರ ಪ್ಲಾನ್ ಮಾಡ್ತಿರ್ಬೋದು ಅನ್ಸುತ್ತೆ. ಏನೇ ಗೌರಿ, ಹೆಂಗೆ ಯೋಚನೆ ಮಾಡ್ತಾ ಇದ್ಯಾ? ಏನಾಯ್ತು? ಹಾಂ, ಏನಿಲ್ಲ, ಆ ಹುಡುಗ ಯಾರು, ಅವನ ಹೆಸರೇನು ಅಂತ ಕೇಳ್ದ? ಹಾಂ, ಯಾವ ಊರು ಏನು ಅಂತ ಕೇಳಲಿಲ್ವಾ? ಅಯ್ಯೋ, ಆ ಹುಡ್ಗಂದು ಯಾವ ಊರಾದ್ರೇನೋ, ಅವನ ಹೆಸರು ಕಟ್ಕೊಂಡು ನನಗೆ ಏನಾಗ್ಬೇಕಾಗೈತೆ ಹೇಳು. ಯಾರೀ ಹುಡುಗ ಅಂತಂದೆ, ಶಿವಣ್ಣನ ಯಾರೋ ಸಂಬಂಧಿಕರು ಬಂದಿದ್ದ, ನನ್ನ ಜೊತೆಗೆ ಬಸ್ಸಿಗೆ ಬರ್ತೀನಿ ಅಂತ ಬಾ ಅಂತ ಕರ್ಕೊಂಡು ಹೋಗ್ತಾ ಇದೀನಿ ಅಂತ ಹೇಳಿಲ್ಲಮ್ಮ ನಿಮ್ಮ ಅತ್ತಿಗೆ. ಹಾಂ, ಯಾರು ಅಂತ ನಾನೇನು ಕೇಳಕ್ ಹೋಗ್ಲಿಲ್ಲ ಹೆಸರು ಪಾಸ್ರನ. ಹಾಂ, ಯಾಕೆ? ಯಾಕೂ ಇಲ್ಲ ಬಿಡು. ಅಯ್ಯೋ ಏನು ಮಾಡೋದು, ನೀ ಹೆಸರು ಕೇಳಬೇಕಾಗಿತ್ತು ಕಣ ಸಾವಿತ್ರಕ್ಕ. ನೀನೊಬ್ಳು ಯಾವ ಊರು ಹೆಸರು ಕೇಳಬೇಕು, ಏನಕ್ಕೆ ಬಂದಿದ್ಯಾ ಅಂತ ನಾ ಹುಡುಗನ್ನೇ ವಿಚಾರಿಸಿದ್ರೆ ನೀನು. ಹಾಂ, ಬಿಡು, ಎಂಥ ಕೆಲಸ ಮಾಡಿದ್ಯಾ ನೋಡು. ನನಗಿವಾಗ ಅನುಮಾನ ಕೊರೀತಾ ಐತಿ. ಏನು ಅನುಮಾನ ನಿನಗೆ? ಹಾಂ, ಯಾರು ಹುಡುಗನ ಕತೆ ಕಟ್ಕೊಂಡು ನಿನಗೇನಾಗ್ಬೇಕಾಗಿತ್ತೆ ಬಿಡು, ಯಾರಾದ್ರೂ ಆಗ್ಲಿ ಹೇಳು ಈಗ. ಹಾಂ, ಅವ್ನು ಯಾವ ಊರು, ಅವನ ಹೆಸರು ಅದನ್ನ ಕಟ್ಕೊಂಡು ನಿನ್ಗೆ ಏನಾಗಬೇಕಾಯ್ತೆ? ನಿನ್ ಸೊಂಟ ನೋವು ಮೊದಲು ವಾಸಿ ಮಾಡ್ಕೊಂಬಂದು ನೋಡು, ಇನ್ನೊಬ್ರು ಸುದ್ದಿ ಕಟ್ಕೊಂಡು ನಿನ್ಗೆ ಏನಾಗ್ಬೇಕಾಗೈತಿ? ಹಾಂ, ಅಯ್ಯೋ ನಿನಗೆ ಗೊತ್ತಾಗಲ್ಲ ಬಿಡು. ಹ್ಞೂ, ಕೂತ್ಕೋ ಹೋಗ್ಲಿ. ಕೂಕಮಂಗಿಲ್ಲ ಕಣೆ ಗೌರಿ, ಹೋಗ್ಬೇಕು, ಕೆಲಸ ಐತೆ. ಗೌರಮ್ಮ, ಗೌರಮ್ಮ, ಇದೇನೇ ಇದು ನಿನ್ನ ಅವಸ್ಥೆ? ಎಮ್ಮೆ ಗುದ್ದು ನೀನ್ ಸೊಂಟ ಮುರ್ಕೊಂಡಿದ್ಯಂತೆ, ನಿಮ್ಮ ಅತ್ತಿಗೆ ಹಂಗೆ ಹೇಳಿಳು, ಅದಕ್ಕೆ ಓಡೋಡ್ ಬಂದೆ ನಾನು ನೋಡ್ಕೊಂಡು ಹೋಗೋಣ ಅಂತನ. ಅಯ್ಯೋ ದೇವ್ರಿ, ಅಲ್ಲ ಎಮ್ಮೆ ಗುದ್ದ ತಕ ನೀನ್ ಏನೇ ಮಾಡ್ಕೊಂಡಿದ್ದೆ? ಹಾ, ಅಯ್ಯೋ ಎಮ್ಮೆ ಬತ್ತಿದ್ರೆ ಎಲ್ಲ ನಮ್ಮ ಮಗಳಿಗೆ ಹೋಗಿ ನಿಂತ್ಕೋಬೇಕು ತಾನೆ? ಬಿಡತ್ತಾಗೆ ದಾರಿ ಮಧ್ಯದಾಗ ನಿಂತ್ಕೊಂಡು ನೀನ್ ಗುದ್ದಿಸ್ಕೊಂಡಿದ್ಯ ಅಂತಲ್ಲ. ಹಾ, ನನಗಂತೂ ಏಟತ್ತಿಗೆ ನೋಡ್ತೀನೋ ಅನ್ನಿಸ್ಬಿಟ್ಟಿತ್ತು ನಿನ್ನ. ಅದಕ್ಕೆ ನೆನ್ನೆ ದಿವಸನೇ ಬರ್ಬೇಕಾಗಿತ್ತು, ನೆನ್ನೆ ಬೇರೆ ಮಳೆ ಹಿಡ್ಕೊಂಡಿತ್ತಲ್ಲ, ಅದಕ್ಕೆ ಬರ್ಲಿಲ್ಲ. ಹ್ಮ್, ಅದಕ್ಕೆ ಇವತ್ತು ಎದ್ದೇಸ್ಕೆಲೆ ಎದ್ದು ಒಡಲೇ ಬಂದೆ. ಹ್ಮ್, ಅಯ್ಯೋ, ನಾನು ಈ ಸಾವಿತ್ರಕ್ ಬರ್ತಾಳೆ, ಸೊಪ್ಪು ಕಿತ್ಕೊಂಬರಕ್ ಹೋಗೋಣ ಅಂತ ದಾರೆಂಗ್ ನಿಂತ್ಕೊಂಡಿದ್ದೆ. ಅವನು ಆ ನೇತ್ರಿಂದ ಅವ್ರ ಮಾವ ಎಮ್ಮೆ ಹೊಡ್ಕೊಂಡು ಹೋದ, ಒಂದ್ ಎಮ್ಮೆ ಹಿಡ್ಕೊಂಡು ಹೋದ. ಆ ಈ ಎಮ್ಮೆ ಕರ ಹಿಂದ್ ಬರ್ತೈತೆ ಅಂತ ಹೇಳಿದೆ, ನಾನು ಸೈಡಿಗೆ ಹೋಗಿ ನಿಂತ್ಕೊಂತಿದ್ದೆ, ಅದನ್ನೂ ಹೇಳಿಲ್ಲ. ಸುಮ್ಮನೆ ಹೊಡ್ಕೊಂಡು ಅದೇ ಹೋದ. ಬಿಡು, ಹೊಡ್ಕೊಂಡು ಹೋದ್ನಲ್ಲ, ಇನ್ಯಾವ ಎಮ್ಮೆ ಬರ್ತಾಳೆ ಅಂತ ಸುಮ್ಮನೆ ನಿಂತ್ಕೊಂಡೆ. ಆ ನನ್ನ ಮಗ ನಿಂದಿಂದ ಬಂದು ಗುದ್ದೇ ಬಿಡ್ತು ಹೋಗತ್ತ. ಅಯ್ಯಪ್ಪ, ಬಿದ್ದಿದ್ದಕ್ಕೆ ಸೊಂಟ ಅಂತೂ ಸರಿಯಾಗಿ ನೋವಾಯ್ತು ಕಣಮ್ಮ. ಈ 3 ದಿವಸದಿಂದ ಒಂದಿಷ್ಟು ಔಷಧಿ ಪೌಷ್ಧಿ ತಿಂದು ಒಂದಿಷ್ಟು ಎಣ್ಣೆ ಸವರ್ಕೊಂಡ್ರೆ ಅದಕ್ಕೆ ವಾಸಿ ಒಂದಿಷ್ಟು ನೋವು. ಅವತ್ತಂತೂ ಬೇಡ ನನ್ನ ಪರಿಸ್ಥಿತಿ, ಯಪ್ಪ ಸತ್ತೋಗ್ಬಿಡ್ತೀನಿ ಏನಪ್ಪ ಅಂತ ಅನ್ನೋ ಅಷ್ಟು ನೋವಾಗ್ಬಿಟ್ಟಿತ್ತು. ಹೌದಾ? ಅಯ್ಯೋ ದೇವ್ರಿ, ಎಂಥ ಕೆಲಸ ಆಯ್ತೆ ಗೌರಮ್ಮ. ಛೇ, ನಿನ್ ಜೀವನದಾಗೆ ಸುಖ ಅನ್ನೋದೇ ಹಣೆಯಲ್ಲಿ ಬರ್ದಿಲ್ವೇನೆ ಬ್ರಹ್ಮ, ಬರೇ ಕಷ್ಟ ಅನುಭವಿಸೋದೇ ಆಯ್ತು. ಥು, ಈಗ್ಲಾದ್ರೂ ನೆಮ್ಮದಿಯಾಗಿದ್ದೀಯ ಅಂತ ನಾನು ಸಂತೋಷವಾಗಿದ್ದೆ. ಆದ್ರೆ ಇಂಥ ಎಡವಟ್ಟು ಮಾಡ್ಕೊಂಡಿದ್ದೆ ನೋಡು. ಹಾ, ಸೊಪ್ಪು ಕಿತ್ಕೊಂಬರಕ್ ಹೋಗಿದ್ರೆ ಏನು ಉಳಿದಿತ್ತು? ನಿನ್ ಗಂಡಗೆ ಹೇಳಿದ್ರೆ ತರಕಾರಿ ತಂದು ಕೊಡ್ತಿದ್ದ, ಇಲ್ಲ ನಿಮ್ಮ ಅತ್ತೆನ ಕಳ್ಸಿದ್ರೆ ಕಿತ್ಕೊಂಬತ್ತಿದ್ಲು. ಅಯ್ಯೋ, ನಮ್ಮ ಅತ್ತೆ ನಾನು ಹೇಳ್ದಂಗೆ ಕೇಳ್ತಾಳ, ಹೋಗಲ್ಲ ಅವಳು. ಅದಕ್ಕೇನೆ ತಗೆ ನಾನೇ ಹೋಗನ್ ಬಿಡು, ಸಾವಿತ್ರಕ್ಕನು ಹೆಂಗುನು ಬರ್ತೀನಿ ಅಂತ ಹೇಳಿತ್ತಲ್ಲ, ಹೋಗೋಣ ಅಂತನ ಈ ಒಕ್ಕೈನ್ ಕಾಯ್ತಾ ನಿಂತಿದ್ದೆ. ಅಷ್ಟರೊಳಗೆ ಆ ದರಿದ್ರ ಎಮ್ಮೆ ಬಂದು, ಬೇಡ ಹೆಂಗೆಂಗೋ ನಾ ಕೊಂಬಿರ್ಲಿಲ್ಲ, ಅದಕ್ಕೆ ಕೊಂಬೆ ನಾನು ಇದ್ದಿದ್ರೆ ಆಮೇಲೆ ಚುಚ್ಚು ಕಿಚ್ಚದೋ ಏನೋ ಬೆನ್ನಿಗೆ ಆಮೇಲೆ. ಅಯ್ಯೋ ದೇವ್ರೇ, ಹಂಗೇನ ಆಗಿದ್ರೆ ಏನೂ ಇಲ್ಲ. ಯಪ್ಪ, ಭಯವಾದಂಗಾಗುತ್ತೆ. ಒಂದಿಟ್ಟು ನೋಡ್ಕೊಂಡು ಓಡಾಡು, ಎಲ್ಲನ ಓಡಾಡ್ಬೇಕಾದ್ರೆ ದಾರೆಗೆ ದನಪನ ನಾಯಿ ನರಿ ಬತ್ತಿರ್ತವೆ. ಅಯ್ಯೋ, ನನ್ನ ಮಗಳಿಗೆ ಎಂತ ಪರಿಸ್ಥಿತಿ ತಂದ್ಬಿಟ್ಟಪ್ಪ ದೇವ್ರೇ. ಸರಿ ಕಣೆ ಗೌರಿ, ನಾನಿನ್ ಬರ್ತೀನಿ ಬರ್ತೀನಿ ಕಣಕ್ಕ. ಸರಿ ಆಯ್ತು, ಹೋಗು. ಅಲ್ಲಮ್ಮ, ನಮ್ಮ ಅತ್ತಿಗೆ ಇಲ್ಲಿಗೆ ಬರ್ತೀನಿ ಅಂತ ಬಂದಿದ್ಲ? ಹಾ, ಏನಕ್ಕೆ ಬಂದಿದ್ಲು? ಏನೋ ಟೌನಿಗೆ ಬಂದಿದ್ದೆ, ಕೆಲಸ ಇತ್ತು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳಿದ್ಲು. ಹಾ, ಏನ್ ಕೆಲ್ಸದ ಮೇಲೆ ಬಂದಿದ್ಲು? ಏನ್ ಕೆಲಸನೋ ಏನೋ ಗೊತ್ತಿಲ್ಲಮ್ಮ, ನಮ್ಗೇನು ಹೇಳ್ತಾರೇನಮ್ಮ ಇಂಥ ಕೆಲ್ಸಕ್ಕೆ ಹೋಗ್ತೀವಿ ಅಂತನ. ಏನೋ ಜಮೀನ್ದು ಏನೋ ಇತ್ತು, ಅದೇನೋ ಅದ್ಬಸ್ ಮಾಡಕ್ಕೂ ಅದಕ್ಕೆ ಏನೋ ಕೆಡಬೇಕು ಅಂತನ ಹೇಳಿಲ್ಲಮ್ಮ. ಅದೇನು ಅದ್ಬಸ್ ಮಾಡಿಸ್ತಾಳೋ ಏನೋ ಗೊತ್ತಿಲ್ಲ. ಎದ್ದಾಗೋದಾಳು ಬೈನ ಬಂದ್ಲು. ಹೌದಾ? ಅವನ ಜೊತೆಗೆ ದುರ್ಗಮ್ಮನ ಮಗ ಅವ್ನ ರಾಘುನು ಬಂದಿದ್ನ ಅವತ್ತು? ಹೆಂಗೆ? ಹಾ, ನೀನೇನೋ ನೋಡ್ದ ಹೋಗಿದ್ದು, ಅವಳು ಬಂದಿದ್ದು? ಯಾರ ಜೊತೆ ಬಂದ್ಲು? ಅವಳು ಒಬ್ಳೆ ಬಂದ್ಲಾ ಅಥವಾ ಏನ್ ಜೊತೆಗೆ ಬಂದ್ಲ ಅಂತನ? ಅಯ್ಯೋ, ಯಾರ ಜೊತೆಗೂ ಇಲ್ಲ, ಒಬ್ಳೆ ಬಂದ್ಲು. ನಾನು ಯಾಕೆ ನೋಡಕ್ ಹೋಗೋಣ? ಹಾ, ಹೋಗ್ತೀನಿ ಅಂತ ನಾ ಹೇಳಿ ಬಂದ್ಲಂತೆ ನಿಮ್ಮ ಅಣ್ಣಗೆ. ಅವನೇ ಹಂಗಂದಿದ್ದ ಬರ್ಬೇಕಾರೆ. ಆಮೇಲೆ ಬಂದಾಗ ಹಿಂಗಂತ ಹೇಳಿಳು, ಗೌರಿಗೇನೋ ಎಮ್ಮೆ ಗುದ್ದೈತಂತೆ, ಸೊಂಟ ಮುರಿದೈತೆ, ನಾ ಅಳ್ಳಾಡ್ತಿದ್ಲು, ನಾನು ಹೋಗಿ ನೋಡ್ಕೊಂಬಂದೆ ಅಂತ ಹೇಳಿಳು. ಅದಕ್ಕೆ ನಾನು ನೋಡಲೇ ಬಂದೆ. ಅಲ್ಲಮ್ಮ, ಆ ದುರ್ಗಮ್ಮನ ಮಗ ಅಲ್ಲಿದ್ನ? ಊರಾಗೇನ ಆ ದುರ್ಗಮ್ಮ ಏನಾನ ಸೀತನ ಮದುವೆ ಮಾಡ್ಕೋಬೇಕು ಅಂತ ಏನೋ ನಿರ್ಧಾರ ಮಾಡಿದಾರ ಹೆಂಗೆ? ಯಾರೋ ಒಬ್ಬ ಹುಡುಗ ಇಲ್ಲಿಗೆ ಬಂದಿದ್ನಂತೆ, ಆ ಲಸ್ಮಕ್ಕನ್ ಜೊತೆಗೆ ಈ ಸಾವಿತ್ರಕ್ಕ ನೋಡಿದ್ಲಂತೆ, ಅದಕ್ಕೆ. ಅಯ್ಯೋ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಕಣಮ್ಮ. ಆ ದುರ್ಗಮ್ಮನ ಮಂತಕ್ಕೆ ನಾನು ಹೋಗೇ ಇಲ್ಲ. ಅವತ್ತು ಹೋಗಿ ಬಂದವರೇನೆ, ನಿನ್ ಜೊತೆಗೆ ಬಂದಿದ್ನಲ್ಲ ಅವತ್ತೇನೆ. ತಿರ್ಗಾ ಆಯಮ್ಮ ಸಿಕ್ಕೇ ಇಲ್ಲ ನನಗೆ. ಆಯಮ್ಮನ ಕೂಲಿ ಹೋಗ್ತಾಳೆ. ಆ ಹುಡುಗ ಏನೋ ಮತ್ತೆ ಒಟ್ನಲ್ಲಿ ಊರಾಗಿದ್ದಂಗೆ ಇದ್ದ. ಯಾಕಮ್ಮ ಊರಾಗಿದ್ನ? ಅಯ್ಯೋ ದೇವ್ರಿ, ಏನಾದ್ರೂ ಆ ದುರ್ಗಮ್ಮಗೆ ಗೊತ್ತಾಗ್ದಂಗೆ ಆ ಸೀತಿನ ಗಂಟು ಹಾಕಕ್ ನೋಡ್ತಾ ಇದ್ದಾಳೋ ಹೆಂಗೆ ನಮ್ಮ ಅತ್ತಿಗೆ? ಹಾ, ಅಯ್ಯೋ, ಏನ್ ಹೇಳ್ತಾ ಇದೀಯಮ್ಮ? ಅವರು ಏನೋ ಕಾಯಿಲೆ ಐತೆ ಅಂತನ, ಬ್ಯಾಡ ಅಂತನ, ಹೇಳವಳೆ ದುರ್ಗಮ್ಮ ಅಂತನ ಸುಮ್ಮನಾಗ್ಯವ್ರಲ್ಲ, ಇನ್ಯಾಕೆ ಮದ್ವೆ ಮಾಡ್ತಾರೆ? ಹಾ, ಆ ದುರ್ಗಮ್ಮ ಒಪ್ಕೊಂತಿದ್ರೆ ಮದ್ವೆ ಆಗಲ್ಲ ಬಿಡು. ಆ ದುರ್ಗಮ್ಮ ಅಂತೂ ಒಪ್ಕೊಂಬಲ್ಲ, ಕಾಯಿಲೆ ಐತೆ ಅಂತಾನ. ನೀನ್ ಅವತ್ತು ಹೇಳ್ದಾಗ ಅಂದನ ಆ ದುರ್ಗಮ್ಮ ನಮ್ಮಂತಕ್ಕೂ ಬರಲ್ಲ, ನಮ್ಮ ಲಸ್ಮಕ್ಕ ಏನಾರ ಮಾತಾಡ್ಸಿದ್ರು ಮಾತಾಡೋದೇ ಇಲ್ವಂತೆ. ಇನ್ ಮದ್ವೆ ಇನ್ನೆಲ್ಲ ಆಗುತ್ತೆ? ಅವಳು ಒಪ್ಕೊಂಡ್ರೆ ಮದ್ವೆ ಆಗೋದು. ಸುಮ್ಮನಿರು, ಏನೂ ಆಗಲ್ಲ. ಏನೋ ಅಮ್ಮ, ಅದು ಯಾಕೋ ಅಮ್ಮ, ನೀನು ಊರಿಗೆ ಹೋದಾಗ ಒಂದ್ಸಲ ಯಾವುದಕ್ಕೂ ನೋಡು, ಆ ದುರ್ಗಮ್ಮಂತ ವಿಚಾರಿಸು. ನಮ್ಮ ಅತ್ತಿಗೆ ಕಿಲಾಡಿ, ಆ ದುರ್ಗಮ್ಮಗೆ ಹೇಳ್ದಂಗೆ ಮಗುನ ಒಪ್ಸಿ ಕರ್ಕೊಂಡೋಗಿ ಮದ್ವೆ ಮಾಡ್ಕೊಂಡ್ ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ. ಅಯ್ಯೋ, ಏನೂ ಆಗಲ್ಲ. ನಾನು ಇವತ್ತಿದ್ದು ನೀನು ನೋಡ್ಕೊಂಡು ನಾಳೆಗೆ ಹೋಗೋಣ ಅಂತ ಬಂದಿದ್ದೀನಿ. ಇವತ್ತು ಹೋಗಲ್ಲ ನಾನು. ನಿನ್ನ ಈ ಪರಿಸ್ಥಿತಿ ಬಿಟ್ಟು ಹಂಗಮ್ಮ ಹೋಗೋಣ? ಹಾಂ, ನಾಳೆಗೆ ಹೋಗ್ತೀನಿ, ಸುಮ್ಮನೆ. ಅಯ್ಯೋ, ನೀನು ಇವಾಗ ಹೋಗಿದ್ರೆ ಚೆನ್ನಾಗಿತ್ತು ಕಣಮ್ಮ. ಮದುವೆ ಎಲ್ಲಿ ಮಾಡ್ಬಿಡ್ತಾರೋ ಏನೋ ಅಂತ ನನಗೆ ಅನ್ನಿಸ್ತಾ ಐತೆ. ಎಲ್ಲ ಏನು ಮಾಡಲ್ಲ, ಸುಮ್ಮನಿರು. ಹಾಂ, ಏನು ಮದುವೆ ಅಂದ್ರೆ ಹುಡುಗಾಟನೇ? ಏನು ಹಿಂಗೆ ಹೋಗಿ ಮದುವೆ ಮಾಡ್ಕೊಂಡ್ ಬಂದ್ಬಿಡಕ್ಕೆ? ಏನೂ ಆಗಲ್ಲ, ಸುಮ್ಮನಿರು. ನಾನು ನಾಳೆಗೆ ಹೋದಾಗ ಅದೆಲ್ಲ ನೋಡ್ಕೊಂತೀನಿ. ಹಾಂ, ಅದು ಹೆಂಗೆ ಮದುವೆ ಮಾಡ್ತಾಳೆ ಅಂತ ನಾನು ನೋಡ್ತೀನಿ. ಹಾಂ, ಅವಳು ಮದುವೆ ಮಾಡೋದು ಇಲ್ಲ, ಸುಮ್ಮನಿರು. ಅವಳು ಯಾಕೆ ಹೋಗ್ತಾಳೆ? ಹಾಂ, ಆ ದುರ್ಗಮ್ಮನ ವಿರೋಧ ಕಟ್ಕೊಂಡು ಮದುವೆ ಮಾಡ್ತಾಳೆ ಅವಳು ಲಸ್ಮಕ್ಕ? ಹಂಗೆಲ್ಲ ಏನೂ ಆಗಲ್ಲ, ಸುಮ್ಮನಿರು. ಹಣ್ಣು ತಂದಿದ್ದೀನಿ, ಹಣ್ಣು ಕೊಡ್ತೀನಿ, ತಿಂಬಿ ಅಂತಿ. ಕುಕ್ಕಂತೀಯ ಏನು ಆಗಲ್ವಾ? ಅಣ್ಣ ಏನು ಬೇಡ ಕಣಮ್ಮ, ಕುಕ್ಕ ಬಾ ನೀನು ಇಲ್ಲಿ ಕುಕ್ಕ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.